ಸಾಮಾನ್ಯವಾಗಿ ನಾವು ಹೇಳ್ದಂಗೆ ಮೂರು ವರ್ಷ ಅಂತ ನಿಮ್ಮ ಹತ್ರ ಕಾಲಾವಕಾಶ ಕೇಳಿದ್ವಿ. ಈಗ ಮೊದಲನೇ ವರ್ಷದ ನಾವು ಇಂಪ್ಲಿಮೆಂಟ್ ಮಾಡಿದ್ವಿ. ಮೊದಲನೇ ವರ್ಷದ ಕನ್ವರ್ಷನ್ ಈ ರೇಂಜಿಗೆ ಇದೆ ಸರ್. ಏನೇನ್ ಸಮಸ್ಯೆಗಳು ಆಕ್ಚುಲಿ ಆಗ್ತಾ ಇತ್ತು, ಈ ಸಲ ಎಷ್ಟು ಪರ್ಸೆಂಟ್ ಏನೇನ್ ಕನ್ವರ್ಷನ್ ಆಯ್ತು?
ಕೊಳೆ ಬಂದಿಲ್ಲ ನಮಗೆ.
ಹಾ ಸರ್.
ಕೊಳೆ ನಾವು ಕೊಳೆ ರೋಗದ ಔಷಧಿ ಮೈಲ್ ಬೋರ್ಡೋ ಎರಡೇ ಸಲ ಹೊಡೆದಿದ್ದು.
ಹಾ ಸರ್.
ಒಂದು ಸಲ ನಿಮ್ಮದು ಸ್ಪ್ರೇ ಮಾಡಿದ್ವಿ ಫಸ್ಟ್ ಮೇನಲ್ಲಿ.
ಸ್ಪ್ರೇ ಮಾಡಿ, ಹೌದು. ಹಾ ಹಾ
ಹಾಗಾಗಿ ಕೊಳೆ ಏನು ನಮಗೆ ಬಂದೆ, ಒಂದು ಕಾಯಿಗೂ ಬಂದಿಲ್ಲ ಕೊಳೆ. ಮತ್ತೊಂದು ತೋಟ ಇದೆ, ಅದು ಕೊಳೆ ಬಂದಿದೆ.
ಹಾ ಹಾ ಹಾ
ಅದು ಫುಲ್ ಒಂದು ಟ್ವೆಂಟಿ ಪರ್ಸೆಂಟ್ ಅದ್ರಲ್ಲಿ ಹೋಗಿದೆ.
ಹಾ ಸರ್. ಈಗ ಕಳೆದ ನಾಲ್ಕು ವರ್ಷದಲ್ಲಿ ಈ ವರ್ಷ ತುಂಬಾ ಅಧಿಕ ಮಳೆ ಆಯ್ತು. ಅಧಿಕ ಈಗಲೂ ಮಳೆ ಆಗ್ತಾ ಇದೆ. ಇವತ್ತು ನಾವು ಡಿಸೆಂಬರ್ ಹದಿನಾಲ್ಕನೇ ತಾರೀಕು ನಿಮ್ಗೆ ಶೂಟ್ ಮಾಡ್ತಾ ಇದೀವಿ. ವಾರದಿಂದ ಸಮೇತ ಮಳೆ ಆಗಿತ್ತು. ಈಗಲೂ ತೋಟಗಳಲ್ಲಿ ನೀರು ಹರಿತಾ ಇದೆ ಸರ್.
ಮಳೆ ಇದೆ, ಮಳೆ ತುಂಬ ಮಳೆ ಇದೆ.
ಇಳುವರಿ ಚೆನ್ನಾಗಿ ಆಗ್ತಾ ಇದೆ ಅನಿಸ್ತಾ ಇದೆ, ಅಲ್ಪ ಸ್ವಲ್ಪ ಆಗಿದೆ, ಚೆನ್ನಾಗಿ ಆಗ್ತಾ ಇದೆ ಅಲ್ವಾ?
ಆಗ್ತಾ ಇದೆ, ಆಗ್ತಾ ಇದೆ.
ಇಳುವರಿ ಡೆಫಿನೆಟ್ಲಿ ಚೆನ್ನಾಗಿ ಬರುತ್ತೆ ಸರ್. ಎಕರೆಗೆ ನೂರು ಕ್ವಿಂಟಲ್ ಅಂತೂ ಬರಲೇಬೇಕು ನಮ್ಮ ಪ್ರಕಾರ. ನಾವು ಬೇರೆ ಭಾಗದಲ್ಲಿ ನೂರ ಹತ್ತು, ನೂರ ಇಪ್ಪತ್ತು, ನೂರ ಮೂವತ್ತು ಕ್ವಿಂಟಲ್ ಎಕರೆಗೆ ದಾಟಿದೀವಿ.
ಹ್ಞೂ
ನಾವು ಅದು ಐನೂರ ಐವತ್ತು ಗಿಡಕ್ಕೆ ಹೇಳ್ತಾ ಇರೋದು. ನಿಮ್ದು ಈಗಲೇ ಕೆಲವು ಗೊನೆಗಳನ್ನೆಲ್ಲ ನಾವು ನೋಡಿದ್ರೆ ಏಳು ಕೆಜಿ, ಎಂಟು ಕೆಜಿ, ಹತ್ತು ಕೆಜಿ ತನಕನೂ ಬಂದಿದೆ. ಐದು ಕೆಜಿ ಅಂತೂ ಸಹಜವಾಗಿ ಎಲ್ಲಾ ಗೊನೆಗಳು ದಾಟಿದೆ. ಕೆಲವು ಗೊನೆ ಏಳು ಕೆಜಿ ಇದೆ, ಕೆಲವು ಎಂಟು ಕೆಜಿ ಇದೆ, ಕೆಲವು ಹನ್ನೊಂದು ಹನ್ನೆರಡು ಕೆಜಿ. ತಾವು ತೂಕ ಮಾಡಿದ್ದೀರಾ ಸರ್? ಮ್ಯಾಕ್ಸಿಮಮ್ ಏನ್ ಬಂದಿದೆ?
ಮ್ಯಾಕ್ಸಿಮಮ್ ನಮಗೆ ಹತ್ತು ಕೆ ಜಿ ಬಂದಿದೆ.
ಹತ್ತು ಕೆಜಿ ಬಂದಿದೆ. ಹಾ
ಮಿನಿಮಮ್ ಒಂದು ಆರು ಕೆ ಜಿ ಇದೆ.
ಹಾ ಹತ್ತು ಕೆಜಿ ಅಂದ್ರೆ ಮರಕ್ಕೆ ಮೂರು ಗೊನೆ ಅಥವಾ ನಾಲ್ಕು ಗೊನೆ ಇದೆಯಾ ಸರ್?
ಮೂರರಿಂದ ನಾಲ್ಕಿದೆ.
ನಾಲ್ಕು ಗೊನೆ. ನಾವು ಹೇಳಿದಾಗ ನಲವತ್ತು ಕೆಜಿ ದಾಟೋಯ್ತು ಒಂದ್ ಮರಕ್ಕೆ. ನಾವು ಫಸ್ಟ್ ಟ್ರೈ ಮಾಡೋದೇ ಇಪ್ಪತ್ತು ಕೆಜಿ ಹೋಗ್ಲಿ ಅಂತ. ಒಂದ್ ಮರ ಇಪ್ಪತ್ತು ಕೆಜಿ ದಾಟ್ಲಿ, ನಂತರದ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣಕ್ಕೆ ಹೋಗೋಣ ಅಂತ ಹೇಳಿ. ಒಂದ್ ಮರ ಇಪ್ಪತ್ತು ಕೆಜಿ ದಾಟ್ತು ಅಂದ್ರೆ ಐನೂರ ಐವತ್ತು ಗಿಡದಿಂದ ನೂರು ಕ್ವಿಂಟಲ್ ಕ್ರಾಸ್ ಆಗ್ತೀವಿ. ಐನೂರ ಐವತ್ತು ಇಂಟು ಇಪ್ಪತ್ತು ಕೆಜಿ ಅಂತ ನಮ್ಮ.